ಈಗ ನಾನು ವಿಜಯವಾಣಿ ಮತ್ತು ಪ್ರಜಾವಾಣಿಯಲ್ಲಿ ಜನಪ್ರಿಯರಾಗಿ ಚಿತ್ರ ಬರೆಯುತ್ತಿದ್ದ ದಿನೇಶ್ ಕುಕ್ಕುಜಡ್ಕ ಅವರ ತೋಟದಲ್ಲಿದ್ದೇನೆ. ಇದು ಅವರದ್ದು ಜೇನು ಕೃಷಿ ಇದೆ. ಸಾಧಾರಣ ಒಂದು ಎಕರೆ ಜಾಗ ಇದೆ. ಈ ಕೃಷಿಯಲ್ಲಿ ಅವರು ತೊಡಗಿಸ್ತಾರೆ ವ್ಯಂಗ್ಯಚಿತ್ರ ಇಲ್ಲದಾಗ. ಇವರು ಆ್ಯಂಟಿ ಎಸ್ಟ್ ಎಂಟ್ಯಾಶ್ ಆ್ಯಂಡ್ ಎಸ್ಟಾಬ್ಲಿಷ್ಮೆಂಟಿನ ಬಗ್ಗೆ ಸದಾ ಸಿಡಿದೇಳುವ ಒಂದು ವ್ಯಂಗ್ಯಚಿತ್ರಗಾರ. ಆದ ಕಾರಣ ಇವರಿಗೆ ವಾಸ ಈಗ ಎಸ್ಟಾಬ್ಲಿಷ್ಮೆಂಟ್ ಗೂ ಆರ್ಥಿಕ ನೀತಿ ನೀತಿಗಳೆಲ್ಲ ಇರ್ತದೆ. ಆಗ ಅದಕ್ಕೆ ಸಹಜವಾಗಿ ಅದರ ಓನರ್ಸ್ಗಳು ಸ್ವಲ್ಪ ತಕರಾರು ಎಳಿಬೋದು ಅಥವಾ ಅವರ ಬಾಲ ಬಡುಕರು ಸ್ವಲ್ಪ ಹೇಳ್ಬೋದು ಇದನ್ನು. ಆದ ಕಾರಣ ಅವರಿಗೆ ಸ್ವಲ್ಪ ಕಷ್ಟಗಳು ಎದುರಾಗಿರೋದು ಸಹಜ. ಅದರ ಬಗ್ಗೆ ಅವರ ಅವಲೋಕನ ಹೇಗಿದೆ ಅಂತ ತಿಳ್ಕೊಳ್ಳುವ ಅಂತ.
ಈ cartoon ಅನ್ನುವಂಥ ಸಬ್ಜೆಕ್ಟ್ ಎರಡು ಸಾವಿರದ ಇಪ್ಪತ್ತ ಐದನೇ ಇಸುವಿಗೆ ಕಂಪ್ಲೀಟ್ಲಿ ಇರ್ರಿಲೆವೆಂಟ್ ಅನ್ನುವಂಥ ಒಂದು ಸಂಗತಿಗೆ ವಿಷಾದ ವ್ಯಕ್ತಪಡಿಸಬೇಕಾಗಿದೆ ಸರ್.
ಹ್ಮ್. ಹ್ಮ್.
ನಾವೀಗ ಒಂದು ಕಾಲ ಇತ್ತು, ಎರಡು nineties eighties nineties seventies eighties nineties.
ಹ್ಮ್ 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 ಹ್ಮ್. ಹ್ಮ್.
ನಾವು ಇವತ್ತು ಕೂಡ ಭಾರತದ ವ್ಯಂಗ್ಯಚಿತ್ರ ಚರಿತ್ರೆಯನ್ನ ಅಂತ ಮಾತಾಡ್ಲಿಕ್ಕೆ ಹೊರಟ್ರೆ ಆರ್ ಕೆ ಲಕ್ಷ್ಮಣ್ ಅಂತ ಹೇಳ್ತೇವೆ, ಆ ಶಂಕರ್ ಶಂಕರನ್ ಪಿಳ್ಳೈ ಅಂತ ಹೇಳ್ತೇವೆ, ಅಬು ಅಬ್ರಹಾಂ ಅಂತ ಹೇಳ್ತೇವೆ ಅಲ್ವಾ?
ಹ್ಮ್. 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 ಹ್ಮ್.
ಅವರೆಲ್ಲ ಮಹಾನ್ ಪ್ರತಿಭಾವಂತರೇ, ಅದರ ಬಗ್ಗೆ ಎರಡು ಮಾತೇ ಇಲ್ಲ, ಲೆಜೆಂಡ್ಗಳು.
ಹ್ಮ್. ಹ್ಮ್. ಹ್ಮ್.
ಬಟ್ ಅವರ ಪ್ರತಿಭೆ ಮತ್ತು ಅವರ ಸಾಧನೆಯ ಜೊತೆ ಜೊತೆಗೆ ಅವರಿಗೆ ಆ ಕಾಲದ ಕೊಡುಗೆಯೂ ಹಾಗೆ ಇತ್ತು.
ಹ್ಮ್. ಹ್ಮ್.
ಅಕಸ್ಮಾತ್ ಅಬು ಅಬ್ರಹಾಂ ಅಥವಾ ಆರ್ ಕೆ ಲಕ್ಷ್ಮಣ್ ಎರಡು ಸಾವಿರದ ಇಪ್ಪತ್ತೈದನೇ ಇಸುವೆಯಲ್ಲಿ ಕೂತು ಮೋದಿ ಸರ್ಕಾರದ ಬಗ್ಗೆ ಏನಾದ್ರೂ ಬರೀತಿದ್ರೆ ಏನಾಗ್ತಾ ಇತ್ತು?
ಹ್ಮ್.
ಆಪ್ಷನ್ ಕೊಡ್ತೇನೆ ನಾನು. ನಂಬರ್ ಒನ್ ಕೊಲೆ ಆಗ್ತಾ ಇದ್ರು, ನಂಬರ್ ಟೂ ಜೈಲಲ್ಲಿ ಇರ್ತಿದ್ರು, ನಂಬರ್ ತ್ರೀ ನನ್ನ ತರ ಕೆಲಸ ಕಳ್ಕೊಂಡು ಮನೇಲಿ ಇರ್ತಾ ಇದ್ರು. ಆರ್ ಕೆ ಲಕ್ಷ್ಮಣ್ ಅಂತಲ್ಲ, ಯಾವುದೇ ಕಾರ್ಟೂನಿಸ್ಟ್ ಆದ್ರು ಇವತ್ತು ಅಷ್ಟೇ ಪ್ರತಿಭಾವಂತರಾದ ಅಥವಾ ಅವರಿಗಿಂತಲೂ ಹೆಚ್ಚಿನ ಪ್ರತಿಭಾವಂತರಾದ ಕಾರ್ಟೂನಿಸ್ಟ್ಗಳು ಇವತ್ತಿಗೂ ಇದ್ದಾರೆ.
ಹ್ಮ್.
ಬಟ್ ಅವರೆಲ್ಲರೂ ಏನಾಗಿದ್ದಾರೆ ಅಂತಂದ್ರೆ, ಕೆಲವರು ಕ್ಯಾರಿಕೇಚರ್ ಮಾಡಿಕೊಂಡು ಹೊಟ್ಟೆ ಹೊರಿತಾ ಇದ್ದಾರೆ, ಕೆಲವರು ಬರೀ ಇಲಸ್ಟ್ರೇಟರ್ ಆಗಿ ಉಳ್ಕೊಂಡಿದ್ದಾರೆ ಪತ್ರಿಕೆಗಳಲ್ಲಿ, ಇನ್ನು ಕೆಲವರು ಕೆಲಸ ಕಳ್ಕೊಂಡು ಮನೆಯಲ್ಲಿ ಕೃಷಿ ಗಿಷಿ ಅದು ಇದು ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸಾಮಾಜಿಕ ಹೋರಾಟ ಅಂತ ಏನೋ ಲೇಖನ ಗೀಖನ ಬರೀತಾ ಇದ್ದಾರೆ ಅಷ್ಟೇ. ಸೊ ಎರಡು ಸಾವಿರದ ಇಪ್ಪತ್ತ ಐದನೇ ಇಸವಿ ಅಂದ್ರೆ ಇಪ್ಪತ್ತೊಂದನೇ ಶತಮಾನದ ಕಾಲ ಅರ್ಧ ಭಾಗದ ಪೂರ್ವಾರ್ಧದಲ್ಲಿ cartoon ಅನ್ನುವಂಥ ಒಂದು ಸಂಗತಿ ಪತ್ರಿಕೋದ್ಯಮಕ್ಕೂ ಅದಕ್ಕೂ ಎಣ್ಣೆ ಸೀಗೆಕಾಯಿ ಅನ್ನುವಂಥ ಸಂಬಂಧ ಅನ್ನುವ ಒಂದು ಪರಿಸ್ಥಿತಿಗೆ ಬಂದು ತಲುಪಿಬಿಟ್ಟಿದೆ.
ಹ್ಮ್. ಇದಕ್ಕೆ ಮುಖ್ಯ ಕಾರಣ ಯಾವುದಿರ್ಬೋದು
ಸರ್? ಪ್ರಭುತ್ವ ನೋಡಿ, ಪ್ರಭುತ್ವ ಯಾವತ್ತೂ ಕೂಡ ಅದು ಉಳ್ಳವರ ಪರವೇ.
ಹ್ಮ್. ಹ್ಮ್.
ನಮ್ಮ ಇದು ಬಿಡಿ, ಸಮಾಜವಾದದ ಆ ಹಿನ್ನೆಲೆಯ ಹೋರಾಟಗಳೆಲ್ಲ ಬಿಡಿ, ಅದು ಹೋರಾಟಗಳಾದದ್ದೇ ಅದು ಉಳ್ಳವರ ಪರ ಆಗಬಾರದು ಅಂತ ಹೇಳೋ ಕಾರಣಕ್ಕಾಗಿ.
ಹ್ಮ್.
ಆದರೆ ಪ್ರಭುತ್ವ ಉಳ್ಳವರ ಫಲವೇ. ಅದು ಅಂದಿನಿಂದ ಎಲ್ಲ ಪಕ್ಷಗಳು, ಎಲ್ಲ ಪಾರ್ಟಿಗಳು ಆ ವ್ಯತ್ಯಾಸ ಇಲ್ಲದೆ
ಹ್ಮ್.
ಆದರೆ ಯಾವಾಗ ಪತ್ರಿಕೋದ್ಯಮ ಪ್ರಭುತ್ವವನ್ನ ಪ್ರಶ್ನೆ ಮಾಡ್ತಾ ಇತ್ತ ಅಲ್ಲಿಯವರೆಗೆ ಎಲ್ಲವೂ ಚೆನ್ನಾಗಿತ್ತು. ಆವಾಗ ಲಂಕೇಶ್ ಪತ್ರಿಕೆಯಲ್ಲಿ ಲಂಕೇಶ್ ಎಡಿಟೋರಿಯಲ್ ಬರಿತಾ ಇದ್ರು, ಒಂದು ಸರ್ಕಾರವನ್ನೇ ಬದಲಾಯಿಸ್ತಾ ಇದ್ರು. ಯಾವುದೇ ಪತ್ರಿಕೆ, ಇಂಗ್ಲಿಷ್ ಪತ್ರಿಕೆ ತಗೊಳ್ಳಿ ಅಥವಾ ಯಾವುದೇ ರೀಜನಲ್ ಭಾಷೆಯ ಪತ್ರಿಕೆ ತಗೊಳ್ಳಿ, ಪ್ರಭುತ್ವದ ವಿಮರ್ಶಕರಾಗಿದ್ರು ಅವರೆಲ್ಲ. ಸಹಜವಾಗಿ ಅಲ್ಲಿರುವ cartoonist ಕೂಡ cartoonist ಕೂಡ ಪ್ರಭುತ್ವದ ವಿಮರ್ಶಕನಾಗಿದ್ದ. ಇಂದಿರಾ ಗಾಂಧಿ ಬಗ್ಗೆ, ನೆಹರು ಬಗ್ಗೆ, ಶಂಕರನ್ ಪಿಳ್ಳೈ ಆಗಲಿ, ಆರ್ ಕೆ ಲಕ್ಷ್ಮಣ್ ಆಗಲಿ ಬರಿತಾ ಇದ್ದಂಥ ಕಾರ್ಟೂನ್ಗಳು ಇವತ್ತಿಗೂ ಕೂಡ ನಮಗೆ ಅವು ಕತೆಗಳು ಅಷ್ಟೇ, ದಂತೆ ಕತೆಗಳು ಅವೆಲ್ಲ.
ಆದರೆ ಶಂಕರ್ಸ್ ವೀಕ್ಲಿಯಲ್ಲಿ ಸಹ ರಾಜಾಜಿ ಅವರು ಅವರು ಇವರಿಗೆ ತಕರಾರು ಎದ್ದು ಇವರು ಕೆಲಸ ಕಳ್ಕೊಳ್ಬೇಕಾಯ್ತು ಅಂತ ಸಹ ಇದೆ
ಇದೆ ಸರ್. ಆದರೆ ಹೌದು, ಬಟ್ ಅದು ಹೇಗಿತ್ತು ಅಂತಂದ್ರೆ ಅವ್ರಿಗೆ ಒಂಥರ ಅಪಾಲಜೆಟಿಕ್ ಆಗಿ ಒಂಥರದ ಗಿಲ್ಟ್ ಇತ್ತು ಅವರಿಗೆ, ರಾಜಾಜಿ ಅವರಿಗೆ.
ಈಗಿನವರಿಗಿಲ್ಲ,
ಈಗಿನವರಿಗೆ ಅದು ಯಾವ್ದು ಇಲ್ಲ. ಅವರಿಗೆ
ಇದಕ್ಕೆ ಸೋಷಿಯಲ್ ಮೀಡಿಯಾದ ಕಾರಣವ ಯಾಕೆ ಇದು?
ಅಲ್ಲ ಅಲ್ಲ, ಅದಕ್ಕೆ ನಾನು ಬರ್ತೇನೆ. ಏನಾಯ್ತು, ಪತ್ರಿಕೆ ಯಾವತ್ ಎಲ್ಲಿಯವರೆಗೆ ಸ್ವತಂತ್ರವಾಗಿತ್ತು, ಸಾಮಾನ್ಯವಾಗಿ ಒಂದು ಎರಡು ಸಾವಿರ ಇಸ್ವಿಯವರೆಗೂ ಪತ್ರಿಕೆ ಸ್ವತಂತ್ರವಾಗಿತ್ತು. ಅವಾಗ ಇನ್ನೇನು ಈ ತರದ ಸಮಸ್ಯೆಗಳಿರ್ಲಿಲ್ಲ. ಯಾವಾಗ ಈ ಕಾರ್ಪೊರೇಟ್ ಶಕ್ತಿಗಳು ಮತ್ತು ಪ್ರಭುತ್ವ ಕೈಗೂಡಿಸಿದ್ವು ಮತ್ತು ಕಾರ್ ಪತ್ರಿಕೋದ್ಯಮವನ್ನ ಕಾರ್ಪೊರೇಟ್ ಶಕ್ತಿಗಳು ಯಾವಾಗ ರೂಲ್ ಮಾಡ್ಲಿಕ್ಕೆ ಶುರು ಮಾಡೋದು ಅಥವಾ ಅದರ ಓನರ್ಗಳಾದ್ರು, ಅಲ್ಲಿಂದಲೇ ಅದರ ಅಧಪತನ ಶುರು ಆಯ್ತು. ಯಾವುದು ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಅಧಪತನ ಅಲ್ಲಿಂದಲೇ ಶುರು ಆಯ್ತು. ಆ ನಂತರದ ದಿನಗಳಲ್ಲಿ ಕಾರ್ಪೊರೇಟ್ ಶಕ್ತಿಗಳ ಓನರ್ಶಿಪ್ ಹೊಂದಿದಂತ ಪತ್ರಿಕೋದ್ಯಮ, ಪ್ರಭುತ್ವ, ಇದು ಎರಡು ಕೊಲಾಬರೇಟ್ ಆಯ್ತಲ್ವಾ. ಆವಾಗ ಏನಾಯ್ತು, ಯಾವ ರಾಜಕಾರಣಿಯನ್ನ ನಾನು ವಿಮರ್ಶಿಸಬೇಕು ಆ ರಾಜಕಾರಣಿ ನನಗೆ ಅನ್ನ ಕೊಡುವ ಪತ್ರಿಕೆ ಓನರೇ ಆಗಿದ್ದಾಗ ಕಾರ್ಟೂನಿಸ್ಟ್ನ ಧ್ವನಿ ಹೇಗೆ ಎತ್ತಲಿಕ್ಕೆ ಸಾಧ್ಯ? ಸೊ ಹಾಗಾಗಿ ಅಲ್ಲಿ ಒಂದು ಕಾನ್ಫ್ಲಿಕ್ಟ್ ಬಂತು. cartoon ಅನ್ನುವಂಥ ಒಂದು ಕ್ರಿಯೆಗೂ ಅಥವಾ ಒಂದು ಅಭಿವ್ಯಕ್ತಿಗೂ ಒಂದು ಕಲೆಗೂ ಈ ಈ ದುಡ್ಡಿನ ಆರ್ಥಿಕ ಸಸ್ಟೈನೇಬಲ್ ಆಗಬೇಕಾದಂತ ಅನಿವಾರ್ಯತೆಗೂ ಒಂಥರದ ಯುದ್ಧ ಶುರುವಾಯಿತು.
ನಿಮ್ಗೆ ಯಾವ್ದಾದ್ರು ಬೆದರಿಕೆ ಏನಾದ್ರು ಬಂದಿತ್ತು?
ಓ, ತುಂಬಾ ಬಂದಿದೆ ಸರ್. ಬೆದರಿಕೆ ಅಂತಂದ್ರೆ ಇದರಿಂದ ಅಲ್ಲ, ನಮ್ಮ ನಮ್ಮ ಸಂಸ್ಥೆಗಳಿಂದ. ನನಗೆ ನೋಡಿ, ನಾನು ಎರಡು ಸಾವಿರದ ಹನ್ನೆರಡನೇ ಇಸುವಿಯವರೆಗೆ ಒಂದು ಲೋಕಲ್ ಪತ್ರಿಕೆಯಲ್ಲಿ cartoon ಮಾಡ್ತಾ ಇದ್ದೆ. ಆವಾಗೇನು ಸಮಸ್ಯೆ ಇರಲಿಲ್ಲ. ಆನಂತರ ಎರಡ್ ಸಾವಿರದ ಹನ್ನೆರಡರಿಂದ ಹದಿನಾಲ್ಕರವರೆಗೆ U P A two government ಇತ್ತು, ಆವಾಗಲೂ ಸಮಸ್ಯೆ ಇರಲಿಲ್ಲ. ಹದಿನಾಲ್ಕರ ನಂತರದ ಮೋದಿ ಸರ್ಕಾರದ ಆರಂಭದ ಅವಧಿ ಇದೆಯಲ್ಲ, ಆವಾಗಲೂ ದೊಡ್ಡ ಬೆದರಿಕೆ ಇರಲಿಲ್ಲ ನನಗೆ. ಆದರೆ ಯಾವಾಗ ಮೋದಿ ಸರ್ಕಾರದ ಎರಡನೇ ಅವಧಿ ಸ್ಟಾರ್ಟ್ ಆಯ್ತು ನೋಡಿ, ಆವಾಗ ನನಗೆ ಬೆದರಿಕೆಗಳು ಶುರು ಆದವು. ಅದು ಸಹಜ, ನನಗೆ ಅಂತಲ್ಲ, ಕಾರ್ಟೂನಿಸ್ಟುಗಳು ಎಲ್ಲರೂ ಕೂಡ ಅದನ್ನ ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸಿದ್ದಾರೆ. ಬರೀ ಕಾರ್ಟೂನಿಸ್ಟುಗಳು ಅಂತಲ್ಲ, ಸಾಮಾಜಿಕ ಹೋರಾಟಗಾರರು, ಆ, ಪ್ರಭುತ್ವದ ವಿರುದ್ಧ ಧ್ವನಿ ಎತ್ತುವವರು, ವ್ಯವಸ್ಥೆಯ ವಿರುದ್ಧ ಧ್ವನಿ ಎತ್ತುವವರು, ಆ, ಆಮೇಲೆ ಈ ಮಾಹಿತಿ ಹಕ್ಕಿನ ಹೋರಾಟಗಾರರು ಎಲ್ಲರೂ ಕೂಡ ಈ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬಂತು. ಆದರೆ ಅವರಿಗೆಲ್ಲರಿಗಿಂತ ಹೆಚ್ಚು ಪರಿಣಾಮಕಾರಿಯಾದಂಥ ಅಭಿವ್ಯಕ್ತಿಯ ಶಕ್ತಿ ಇರುವಂಥದ್ದು ಕಾರ್ಟೂನಿಗಾದ ಕಾರಣ ಅದು ಹೆಚ್ಚು ನಿಮಗೆ ನಾಟುತ್ತಾ ಇತ್ತು, ಬಾಣದ ಹಾಗೆ ನಾಟುತ್ತಾ ಇತ್ತು. ಮತ್ತೆ ಸಹಜವಾಗಿ ಇನ್ನೊಂದೇನು ಅಂತಂದ್ರೆ ನನ್ನ ಕಾರ್ಟೂನ್ಗಳು ಹೆಚ್ಚು ಇರಿಯುವ ಹಾಗಿರ್ತಿತ್ತು. ಹಾಗಾಗಿ ಒಂದು ವರ್ಗದ, ಒಂದು ಪಕ್ಷದ ಹಿನ್ನೆಲೆಯ ಜನರಿಗೆ, ಒಂದು ಒಂದು ಸಿದ್ಧಾಂತದ ಹಿನ್ನೆಲೆಯ ಜನರಿಗೆ ತೊಂದರೆ ಆಯಿತು. ತೊಂದರೆ ಅಂದ್ರೆ ಅವರ ಭಾವನೆಗಳಿಗೆ ಎಲ್ಲೋ ಒಂದು ಕಡೆ ಘಾಸಿ ಆದಾಗ ಆಗ್ತಿತ್ತು ಏನೋ. ಹಾಗಾಗಿ ನನಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬೆದರಿಕೆಗಳು ಬರ್ತಾ ಇದ್ವು. ಇವೆಲ್ಲ ಸಹಜ. ಒಬ್ಬ ಕಾ- ಒಂದು ಸಾಮಾಜಿಕ
ಆದರೆ ನಿಮಗೆ.